ಗೈಸ್, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ಹೊಸ ವಿಷಯ ಏನು ಗೊತ್ತಾ? ಕೆ ಕೆ ಆರ್ ಬಂದ್ಬಿಟ್ಟು ಡ್ರೇ ರಸ್ ಅವ್ರನ್ನ ರಿಲೀಸ್ ಮಾಡಿರೋದು ಇವಾಗ ತಾನೇ ನಿಮಗೆಲ್ಲ ಗೊತ್ತೇ ಇದೆ. ಹಾಗೆ ಕೆ ಕೆ ಆರ್ ಬಂದ್ಬಿಟ್ಟು ವೆಂಕಟೇಶ್ ಅಯ್ಯರ್ ಅಂದರೆ ಹೈಯೆಸ್ಟ್ ಬಿಡ್ ಆಗಿರುವಂಥ ಪ್ಲೇಯರನ್ನು ಕೂಡ ಬೈ ಮಾಡಿದರು. ಅವರನ್ನು ಕೂಡ ಇವಾಗ ರಿಲೀಸ್ ಮಾಡಿದ್ದಾರೆ. ಆದರೆ ಬಿಗ್ಗೆಸ್ಟ್ ರಿಲೀಸ್ ವೆಂಕಟೇಶ್ ಅಯ್ಯರ್ಕಿನ್ನ ಬಂದ್ಬಿಟ್ಟು ಡ್ರೇ ರಸ್ ಅವರ ರಿಲೀಸ್ ಆಗಿದೆ. ಯಾಕಂದರೆ ಕೋಲ್ಕತ್ತಾ ನೈಟ್ ರೈಡರ್ಸ್ನಲ್ಲಿ ಸುಮಾರು ವರ್ಷಗಳಿಂದ ಆಡ್ಕೊಂಡಿರುವಂಥ ಡ್ರೇ ರಸ್ ಅವ್ರನ್ನ ಇವಾಗ ಕೆ ಕೆ ಆರ್ ರಿಲೀಸ್ ಮಾಡಿದೆ. ಹಾಗಾಗಿ this time ಬಂದ್ಬಿಟ್ಟು ಕೆ ಕೆ ಆರ್ನ ರಿಲೀಸ್ ಆದ ನಂತರ ಯಾರು ಬೈ ಮಾಡಬಾರ್ದು ಡ್ರೇ ರಸ್ ಅವ್ರನ್ನ ಅಂತ ಬಹುದೊಡ್ಡ ಚರ್ಚೆ ಆಗ್ತದೆ. ಆದರೆ ಈ ಟೈಮ್ ಬಂದ್ಬಿಟ್ಟು ಅತಿ ಹೆಚ್ಚು ನ್ಯೂಸ್ನಲ್ಲಿ ಇರೋದಂದ್ರೆ ಡ್ರೇ ರಸ್ನ ಬೈ ಮಾಡೋದು ಚೆನ್ನೈ ಸೂಪರ್ ಕಿಂಗ್ಸ್ ಅವರು. ಆದರೆ ಚೆನ್ನೈ ಸೂಪರ್ ಕಿಂಗ್ಸ್ಗಿಂತ ಡ್ರೇ ರಸ್ ಅವ್ರಿಗಿಂತ ಅವರಿಗೆ ಇನ್ನೂ ತುಂಬಾನೇ ಬೆಲೆ ಬಾಳುವಂಥ ಪ್ಲೇಯರ್ ಅಂದರೆ ಗ್ಲೆನ್ ಮ್ಯಾಕ್ಸ್ವೆಲ್ ಹಾಗೆ ಆ್ಯಂಡ್ ಕ್ಯಾಮರಾನ್ ಗ್ರೀನ್ ಅವರು ಕೂಡ ಇದ್ದಾರೆ. ಹಾಗಾಗಿ ಈ ಸಲ ಟಾರ್ಗೆಟ್ನಲ್ಲಿ ಬಂದ್ಬಿಟ್ಟು Cameron Green K K R and ಹಾಗೆ ಸಿ ಎಸ್ ಕೆ ತಂಡದ ಮೇನ್ ಟಾರ್ಗೆಟೆಡ್ ಪ್ಲೇಯರ್ ಅಂತ ಹೇಳ್ಬೋದು. ಯಾಕಂದರೆ ಇವರಿಬ್ಬರೇ ಕೂಡ ಇವ್ರ ಮೇಲೆ ಅತಿ ಹೆಚ್ಚು ಬಿಡ್ ಮಾಡೋ ಸಾಧ್ಯತೆ ಇದೆ. ಈ ಇಬ್ಬರನ್ನು ಖರೀದಿ ಮಾಡೋದಕ್ಕೂ ಕೂಡ ಇವರು ನಿರ್ಧಾರವನ್ನು ಕೂಡ ಮಾಡಿದ್ದಾರೆ ಆಲ್ಮೋಸ್ಟ್ ಅಂತಾನೆ ಹೇಳ್ಬೋದು. ಹಾಗಾಗಿ ದಿಸ್ ಆಕ್ಷನಲ್ಲಿ ಬಂದ್ಬಿಟ್ಟು ಮೇನ್ ಪ್ಲೇಯರ್ ಆಗಿರುವಂಥವ್ರು ಗ್ಲೆನ್ ಮ್ಯಾಕ್ಸ್ವೆಲ್ ಹಾಗೆ ಆ್ಯಂಡ್ ಡ್ರೇ ರಸ್ ಅವರು ಆ್ಯಂಡ್ ಕ್ಯಾಮರಾನ್ ಗ್ರೀನ್ ಅವರು ಕೂಡ. ಆ್ಯಂಡ್ ಹಾಗೆ ಮುಂಬೈದವರು ಈ ಆಕ್ಷನ್ಗೆ ಹೋಗೋದಿಲ್ಲ. ಯಾಕಂದರೆ ಇವ್ರನ್ನ ಮೂರು ಜನನ ಬೈ ಮಾಡೋದಕ್ಕೆ ಹೋಗೋದಿಲ್ಲ. ಯಾಕಪ್ಪ ಅಂದರೆ ಅವ್ರ ಹತ್ರ ಆಲ್ರೆಡಿ ಫಿನಿಷರ್ ಇದ್ದಾರೆ. ಆ್ಯಂಡ್ ಹಾಗೆ ಆರ್ ಸಿ ಬಿ ಅವರು ಕೂಡ ಇವ್ರನ್ನ ಬೈ ಮಾಡೋದಕ್ಕೆ ಹೋಗೋದಿಲ್ಲ. ಯಾಕಪ್ಪ ಅಂದರೆ ಅವ್ರ ಹತ್ರನೂ ಕೂಡ ಆಲ್ರೆಡಿ ಟಿಮ್ ಡೇವಿಡ್ ಆ್ಯಂಡ್ ಹಾಗೆ ಶೆರ್ಫೇನ್ ರುದರ್ಫೋರ್ಡ್ ಫಿನಿಷರ್ ಕೂಡ ಇದ್ದಾರೆ. ಆ್ಯಂಡ್ ಹಾಗೆ ಎಮ್ ಐ ಅಂತೂ ಇನ್ನೂ ತುಂಬಾನೇ ಹೇಳ್ಬೇಕಂತಂದ್ರೆ ಅವ್ರದ್ದು ಬೀಸ್ಟ್ ಫಿನಿಶಿಂಗ್ ಇದೆ. ಯಾಕಂತಂದರೆ ಶೆರ್ಫೇನ್ ರುದರ್ಫೋರ್ಡ್ ಕೂಡ ಅವರು ಕೂಡ ಫಿನಿಷರ್ ಆ್ಯಂಡ್ ಹಾಗೆ ಹಾರ್ದಿಕ್ ಪಾಂಡ್ಯ ಅವರು ಕೂಡ ಫಿನಿಷರ್ ಇದ್ದಾರೆ. ಆ್ಯಂಡ್ ಹಾಗೆ ಕೆಲವೊಂದು ಟೈಮ್ ಬಂದ್ಬಿಟ್ಟು ತಿಲಕ್ ವರ್ಮಾ ಅವರು ಕೂಡ ಫಿನಿಶ್ ಮಾಡ್ತಾರೆ. ಆ್ಯಂಡ್ ಮೋಸ್ಟ್ ಎಕ್ಸ್ಪೆನ್ಸಿವ್ ಪ್ಲೇಯರ್ ಆಗಿರುವಂಥ ವೆಂಕಟೇಶ್ ಅವರನ್ನ ರಿಲೀಸ್ ಮಾಡಿದ್ದಾರೆ. ಹಾಗೆ ಕೆ ಕೆ ಆರ್ ಬಂದ್ಬಿಟ್ಟು this time ಬಂದ್ಬಿಟ್ಟು ಕೆ ಕೆ ಆರ್ ಹೆವಿ ಅಮೌಂಟ್ಲಿ ಹೋಗ್ತಾ ಇದ್ದಾರೆ. ಯಾಕಪ್ಪ ಅಂತಂದರೆ ಅವ್ರು ಬಂದ್ಬಿಟ್ಟು almost all sixty four crores ಅಂದರೆ ಆಲ್ಮೋಸ್ಟ್ ಆಲ್ ತಮ್ಮ ಫಿಫ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಅಮೌಂಟನ್ನು ಆಲ್ರೆಡಿ ತಾವು ಇವಾಗ ಪ್ಲೇಯರ್ಸ್ನ ಬಿಟ್ಟು ಕೇಸಿ ಅಮೌಂಟನ್ನು ಉಳಿಸ್ಕೊಂಡಿದ್ದಾರೆ. ಆ್ಯಂಡ್ ಹಾಗೆ ಲೋಯೆಸ್ಟ್ ಟೀಮ್ ಅಂತ ನೋಡ್ತಾ ಬಂದರೆ ನಾವು ಈ ಸರಿ ಪ್ರೈಸ್ ಇರೋದು ಮುಂಬೈ ಇಂಡಿಯನ್ಸ್ನಲ್ಲಿ. ಯಾಕಂದರೆ ಅವ್ರು ಹೋಗ್ತಾ ಇರೋದು just two point seventy five, ಅಂದರೆ ಒಬ್ಬ ಪ್ಲೇಯರ್ನ ಅಷ್ಟೇ ಇವ್ರ ಕೈಲಿ ಬೈ ಮಾಡೋದಕ್ಕಾಗೋದು. ಆ್ಯಂಡ್ ಹಾಗೆ ಅತಿ ಹೆಚ್ಚು ಎರಡನೇ ತಂಡ ಅಂತಂದರೆ ಅದು C S K forty three crore. And ಹಾಗೆ this time ಬಂದ್ಬಿಟ್ಟು ಮೇನ್ ಟಾರ್ಗೆಟೆಡ್ ಪ್ಲೇಯರ್ ಆಗಿರುವಂಥವ್ರು ಕೆಮರಾನ್ ಗ್ರೀನ್ ಅವರು. ಕೆಮರಾನ್ ಗ್ರೀನ್ ಅವರನ್ನ this time ಬಂದ್ಬಿಟ್ಟು ಕೆ ಕೆ ಆರ್ ಹಾಗೆ ಸಿ ಎಸ್ ಕೆ ನಡುವೆ ಬಹುದೊಡ್ಡ fight ನಡಿಬೋದು. ಹಾಗೆ ನನಗನ್ಸುತ್ತೆ ಈ ಫೈಟ್ನಲ್ಲಿ ಬಂದ್ಬಿಟ್ಟು ಕೆ ಕೆ ಆರ್ ವಿನ್ ಆಗ್ಬೋದು. ಯಾಕಪ್ಪ ಅಂತಂದರೆ ಅವ್ರ ಹತ್ರ ಹ್ಯೂಜ್ ಅಮೌಂಟ್ ಇದೆ. ಹೀಗಾಗಿ ಅವರು ಬಹುಕೋಟಿಯ ಬೇಡಿಕೆ ಪ್ಲೇಯರ್ ಆಗಿರುವಂಥವ್ರ ಮೇಲೆ ಎಷ್ಟಾದರೂ ಬಿಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬೋದು. ಯಾಕಂದರೆ ಅವರು ಆಲ್ರೆಡಿ ತಮ್ಮ ಮೇನ್ ಫಿನಿಷರ್ ಪ್ಲೇಯರ್ಸ್ನ ಕೈ ಬಿಟ್ಟಿದ್ದಾರೆ. ಹೀಗಾಗಿ this time ಬಂದ್ಬಿಟ್ಟು ಫಿನಿಶಿಂಗ್ ಪ್ಲೇಯರ್ಗೋಸ್ಕರ ಅವರು ಹುಡುಕಾಡ್ತಾ ಇದ್ದಾರೆ. ಹಾಗೆ ಆಲ್ರೌಂಡರ್ ಬಾಲಿಂಗ್ ಕಮ್ ಬ್ಯಾಟ್ಸ್ಮನ್ ಅವರು ಹುಡುಕಾಡ್ತಾರೆ. ಯಾಕಂದರೆ ಅವರು ವೆಂಕಟೇಶ್ ಅಯ್ಯರ್ನ ರಿಲೀಸ್ ಮಾಡಿದ್ದಾರೆ. ಹೀಗಾಗಿ ಅವರು.
ಕ್ಯಾಮರೂನ್ ಗ್ರೀನ್ ಅವ್ರ ಮೇಲೆ ಹೆವಿ ಬಿಡ್ ಮಾಡ್ಬೋದು. ಹಾಗಾಗಿ this time ಬಂದ್ಬಿಟ್ಟು KKR ಬಂದ್ಬಿಟ್ಟು ಆಂಡ್ರೆ ರಸೆಲ್ ಮೇಲೆ ಯಾವುದೇ ಕಾರಣಕ್ಕೂ ಬಿಡ್ ಮಾಡೋದಿಲ್ಲ. ಹಾಗೆ KKR ಇಂದ ಡ್ರೇ ರಸ್ ಔಟ್ ಆಗೋದು ಫಿಕ್ಸ್. ಆ್ಯಂಡ್ ಹಾಗೆ ಕ್ಯಾಮರೂನ್ ಗ್ರೀನ್ ಅವ್ರನ್ನ ಅವರ ಪ್ಲೇಸ್ಗೆ ತರೋದಂತೂ ಕನ್ಫರ್ಮ್ ಅಂತಾನೆ ಹೇಳ್ಬೋದು. ಇದು ಬಂದ್ಬಿಟ್ಟು ನಾನು ಪ್ರಿಡಿಕ್ಷನ್ ಮಾಡಿರೋದು, ಆದರೆ ಯಾವುದೇ ಥರದ ಪ್ರಿಡಿಕ್ಷನ್ ಇನ್ನೂ ಬಂದಿಲ್ಲ. ಹಾಗಾಗಿ ನಿಮ್ಮದು ಯಾವುದೇ ಥರದ ಪ್ಲೇಯರ್ ಯಾರು ಬೈ ಮಾಡ್ಬೋದು ಅಂತ ನಿಮಗೆ ಊಹೆಯಲ್ಲಿ ಇರುತ್ತೋ ಹಾಗೆ ಅವ್ರನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, thanks for watching.